ಹೇಳ್ತೀನಿ ನಾನು, ಯಾಕೆಂದರೆ ಸ್ವಾಮಿಗಳ ಬಗ್ಗೆ ಕೆಟ್ಟದ್ದು ಒಳ್ಳೇದೆಲ್ಲ ನೀವು ನೋಡಿದ್ದೀರಾ. ನಾನು ಒಳ್ಳೆಯ ಒಂದು ವಿಚಾರನ ನಾನು ಸ್ವಾಮೀಜಿಗಳ ಬಗ್ಗೆ ಮಾತಾಡಬೇಕು ಅಂದಾಗ, ಸ್ವಾಮಿ ಏಕಗಮ್ಯಾನಂದ ಅಂತ ಸ ಇದರಲ್ಲಿ ಮಂಗಳೂರಲ್ಲಿ ಸ್ವ ಅವ್ರು ಇವರು ರಾಮಕೃಷ್ಣ ಮಿಷನಲ್ಲಿದ್ದರು. ಸ್ವಚ್ಛ ಮಂಗಳೂರು ಅಂತ ಒಂದು ದೊಡ್ಡ ಅಭಿಯಾನ ಮಾಡಿದರು. ನೀವೊಂದು ಮೂರು ವರ್ಷದಿಂದ ಅವ್ರ ಯೂಟ್ಯೂಬಲ್ಲೆಲ್ಲ ಅವ್ರದ್ದು ತುಂಬ ಟಾಕ್ಗಳಿದೆ. ನನಗೆ ಅವರು ಒಂದು ದೊಡ್ಡ ಇನ್ಸ್ಪಿರೇಷನ್. ಸೊ ಅಂದರೆ ಒಬ್ಬ ಸ್ವಾಮೀಜಿ ಮನಸ್ಸು ಮಾಡಿದರೆ ಎಷ್ಟು ಒ ಅದ್ಭುತ ಕೆಲಸಗಳನ್ನ ಮಾಡ್ಬೋದು ಅಂತ ದೃಷ್ಟಾಂತ ನಮಗಿದೆ. ಆದರೆ ಮ್ಯಾಕ್ಸಿಮಮ್ ಏನಾಗ್ತಾ ಇದೆ, ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಳೋ ಅಂಥವ್ರು ಜಾಸ್ತಿ ಆಗ್ತಾಯಿದ್ದಾರೆ. ಅದಕ್ಕೆಲ್ಲ ಬಹುಮುಖ್ಯ ಕಾರಣ ಮೌಢ್ಯ. ಸೊ ಈ ಮೌಢ್ಯ ಖಂಡಿತ ಹೋಗ್ಬೇಕು. ಕಸ ಅಂತ ನಾನು ಅದಕ್ಕೆ ರಿಲೇಟ್ ಮಾಡ್ತಾ ಬಂದಾಗ, ಕಸ ಅನ್ನೋದು ಈಗ ಜಾತಿ, ಮೇಡಮ್ ನಾವು ಹೇಳ್ತಾರೆ ಜಾತಿ ಕಸ, ಜಾತಿನೂ ಒಂದು ಕಸನೇ. ಅದೇ ಅಂದರೆ ಅದೊಂದು ಮೌಢ್ಯತೆ, ಅದನ್ನು ನಾವು ಕಸದ ರೀತಿನೇ ನಾವು ಟ್ರೀಟ್ ಮಾಡಿ, ಜಾತಿ ಅನ್ನೋದು ತಲೆಲಿ ತಲೆಗೆ ತಗೋಬಾರ್ದು. ಅದನ್ನು ನಮ್ಮ ಧರ್ಮ ಅಂತ ಅಂದ್ಕೊಂಡು ಆಚರಣೆಯಲ್ಲಿ ತಗೊಳ್ಳೋದು ಬೇರೆ, ಬಟ್ ಅದನ್ನು ನಾವು ತಲೆಗೆ ತಗೊಂಡು ಅದನ್ನು ತುಂಬ ಒಂದು ಪರ್ಸ್ನಲ್ಲಾಗಿ ತಗೊಳ್ತಾ ಇರೋದ್ರಿಂದ ಏನಾಗ್ತಾ ಅದು ಕಸವಾಗಿ ಮಾರ್ಪಡ್ತಾ ಇದೆ. ಅದು ಇನ್ನೊಂದು ರೀತಿ ನಮ್ಮ ಇಲ್ಲಿ ಇನ್ನಿಲ್ಲದ ಒಂದು ಭಯವನ್ನು ಕ್ರಿಯೇಟ್ ಮಾಡಿ ನಮ್ಮನ್ನು ಎಕ್ಸ್ಪ್ಲಾಯ್ಟ್ ಮಾಡ್ತಾ ಇದೆ. ಸೊ ಇದು ನಾನು ಬುಕ್ಕಿನ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಮಾತಾಡಬೇಕಾದ ಒಂದು ಲಿಂಕು. ಅದರಲ್ಲಿ ನಾನು ಒಂದು ಡಿ ವಿ ಜಿ ಅವ್ರ ಕಗ್ಗದಿಂದ ಒಂದು ಮಾತನ್ನು ಹೇಳಕ್ಕೆ ಶುರು ಮಾಡ್ತೀನಿ. ಅವ್ರ ಕಗ್ಗ ಒಂದು ಏನು ಹೇಳುತ್ತೆ ಅಂದರೆ, ಬೇಕು ಬೇಕೆನಗೆ ಬೇಕೆನಗಿನ್ನೊಂದು ಬೇಕೆನ್ನುತ್ತ ಬೊಬ್ಬಿಡುತ್ತಲೆಯ ಘಟವನಿದನು ಏಕೆಂದು ರಚಿಸಿನೋ ಬಮ್ಮನಿ ಬೇಕು ಜಪ ಸಾಕೆನಿಪುದೆಂದಿಗಲು ಮಂಕುತಿಮ್ಮ. ಸೊ ನಮಗೆ ಈಗ ಭಾಳ ಸಮಸ್ಯೆ ಆಗಿರೋದು ಬೇಕು ಬೇಕು ಬೇಕು. ಈಗ ಸ್ವಾಮಿಗಳ ಹತ್ರ ಹೋಗ್ತೀವಿ ಅಂದರೆ ನಾವಲ್ಲಿ ಏನು ಹೇಳ್ತೀವಿ ಅಂದರೆ, ನನಗೇನಾದರೂ ಬೇಕು, ಅಲ್ಲಿ ದುಡ್ಡು ಬೇಕು ಅಂತ ಹೋಗ್ಬೋದು ನಾವು, ಇಲ್ಲ ನನಗೆ ನೆಮ್ಮದಿ ಬೇಕು ಅಂತ ಹೋಗ್ಬೋದು. ಸೊ ಏನಾದರೂ ಒಂದು ನಾನು ಕಳ್ಕೊಂಡಿದ್ದೀನಿ, ಇಲ್ಲ ಬೇಕು ಅನ್ನೋ ಒಂದು ಭಾವನೆಯಿಂದ ಹೋಗ್ತಾ ಇದ್ದೀವಿ. ಅದೇ ಥರ ಬೇಕುಗಳಿಗೆ ನಮಗೆ ಲಿಮಿಟೇ ಇಲ್ಲ. ಸೊ ನಾನು ಇರೋದ್ರಲ್ಲಿ ತೃಪ್ತಿ ಪಡ್ತೀನಿ ಅಂದಾಗ ನಮ್ಮನ್ನು ಯಾರು ಎಕ್ಸ್ಪ್ಲೈಟ್ ಮಾಡೋದಕ್ಕಾಗಲ್ಲ. ಅದೇ ರೀತಿ ನಾವು ಒಂದು ಸ್ವಾಮಿಗಳು ನಮ್ಮನ್ನು ಎಕ್ಸ್ಪ್ಲೈಟ್ ಮಾಡ್ತಾರೆ ಅಂದರೆ, ನಾನು ಇನ್ನೊಂದು ರೀತಿ ನಾನು ಹೇಳಬೇಕು ಅಂದರೆ, ಮನುಷ್ಯನಾಗಿ ನಾವು ಪ್ರಕೃತಿನ ಎಕ್ಸ್ಪ್ಲೈಟ್ ಮಾಡ್ತಾ ಇದ್ದೀವಿ. ಸೊ ಪ್ರಕೃತಿನಲ್ಲಿ ನಾನು ಬೇಕು ಬೇಕು ಅಂತ ಎಷ್ಟು ತಗೊಳಕ್ ಸಾಧ್ಯನೋ ಮ್ಯಾಕ್ಸಿಮಮ್ ತಗೊಳ್ ತಗೊಂಡಾಗ್ಬಿಟ್ಟಿದೆ. ಸೊ ಈಗ ಪ್ರತಿಯೊಂದು ಬೇಕುಗಳು ಪ್ರಕೃತಿ ಮೇಲೆ ಒತ್ತಡ ಬೀರ್ತಾ ಇದೆ. ಒತ್ತಡ ಬೀರೋದ್ರಿಂದ ಏನಾಗ್ತಾ ಇದೆ, ಅದು ನಮ್ಮ ಮೇಲೆ ಒತ್ತಡ ಆಗ್ತಾ ಇದೆ. ಈಗ ನೀವು ಅಬ್ಸರ್ವ್ ಮಾಡಿದರೆ ಗುಡ್ಡ ಕುಸಿತ ಇರ್ಬೋದು, ಸೊ ಒಂದು ಪ್ರವಾಹ ಇರ್ಬೋದು, ಸೆಕೆ ಇರ್ಬೋದು, ಮಳೆ ಜೋರಾಗಿ ಮಳೆ ಬರ್ತಾ ಇರ್ಬೋದು. ಸೊ ಪ್ರತಿ ಒಂದು ಒಂದು ಯಾವ ರೀತಿ ನಮ್ಮ ಕಂಟ್ರೋಲಿಗೆ ಸಿಗ್ತಾ ಇಲ್ಲ. ಈಗ ಪರಿಸರ ನಮ್ಮ ಕಂಟ್ರೋಲಿಗೆ ಸಿಗ್ತಾ ಇಲ್ಲ ಅಂದರೆ ಪರಿಸರ ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅದು ನಮ್ಮನ್ನು ಸಲುತ್ತಾ ಬಂತು, ನಾವು ಅದನ್ನು ಸಲುಲಿಲ್ಲ. ಈಗ ನಮ್ಮನ್ನು ಅದು ಏನು ಮಾಡ್ತಾ ಇದೆ, ವಿನಾಶಕ್ಕೆ ತಗೊಂಡೋಗ್ತಾ ಇದೆ. ಸೊ ಖಂಡಿತ ಪರಿಸರಕ್ಕೆ ಏನೂ ತೊಂದರೆ ಇಲ್ಲ, ನಾವು ಇಲ್ಲ ಅಂದ್ರೂ ಪರಿಸರ ಅದು ಅದರ ಪಾಡಿಗೆ ಇರುತ್ತೆ. ಪರಿಸರನ ಚೆನ್ನಾಗಿ ಇಟ್ಕೊಂಡೆ ನಾವು ಬದುಕಲಿಕ್ಕೆ ಸಾಧ್ಯ. ಸೊ ಆ ದೃಷ್ಟಿಯಿಂದ ನಾವು ಒಂದು ಕ್ಲಿಯರಿನ್ ಅಂತ ಒಂದು ಸಂಸ್ಥೆ ಶುರು ಮಾಡಿ, ನಾನು ಹಾಸನದಲ್ಲಿ ಪ್ರೊಫೆಸರ್ ಆಗಿದ್ದವನು, ಎಲ್ಲ ಕಡೆ ಒಂದು ವಿಚಾರ ವಿನಿಮಯ ಮಾಡಬೇಕು ಅಂತ ಪ್ರಯತ್ನದಲ್ಲಿದ್ದೀನಿ. ಅದರಲ್ಲಿ ಬಹುಮುಖ್ಯವಾದ ಮೌಢ್ಯತೆ ನಾನು ಮೇಡಮಿಂದನೇ ಶುರು ಮಾಡ್ತೀನಿ. ಒಂದು ಮೌಢ್ಯತೆ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದರೆ ಇಲ್ಲಿಂದ ಮೇಡಮ್. ಇದು ಒಂದು ಮೌಢ್ಯತೆನೇ. ಅಂದರೆ ಈ ಪ್ಲಾಸ್ಟಿಕ್ ಕವರ್ ಇದೆಯಲ್ಲ, ಸೊ ನಮಗೆ ಹೂಗಳು ಚಂದ, ಬಟ್ ಅದಕ್ಕೆ ಅಂದವಾದ ಪ್ಲಾಸ್ಟಿಕ್ ಕವರ್ ಏನಾಗುತ್ತೆ, ಒಂದೇ ಸಲ ಇದು ಪ್ರಾಪರ್ ರೀಸೈಕಲ್ ಆದ ಪರವಾಗಿಲ್ಲ, ಬಟ್ ರೀಸೈಕಲ್ ಆಗಿಲ್ಲ ಅಂದರೆ ಇಲ್ಲಿಂದನೇ ನಮ್ಮ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಪ್ಲಾಸ್ಟಿಕ್ ಬೇಕು, ಅದೇ ರೀತಿ ಪ್ಲಾಸ್ಟಿಕ್ ಬಾಟಲ್ ಇರ್ಬೋದು. ಸೊ ನೀರು ಕೂಡ ತುಂಬ ಇದು ಶ್ರೇಷ್ಠವಾದ ನೀರು ಅಂತ ಅನ್ಕೋತೀವಿ, ಬಟ್ ಖಂಡಿತ ಇದನ್ನು ಕರೆಕ್ಟಾಗಿ ಟೆಸ್ಟ್ ಮಾಡಿದರೆ ಇದು ಎಷ್ಟು ಶೆಲ್ಫ್ ಲೈಫ್ ಇರುತ್ತೋ ಗೊತ್ತಿಲ್ಲ, ಎಷ್ಟು ಟ್ರಾವೆಲ್ ಮಾಡಿರುತ್ತೋ ಗೊತ್ತಿಲ್ಲ. ಸೊ ನ್ಯಾಚುರಲಾಗಿ ಏನಾಗಿರುತ್ತೆ, ಇದಕ್ಕೆ B P A chemical leach out ಆಗಿರುತ್ತೆ. ಸೊ ತುಂಬ ಶ್ರೇಷ್ಠ ಅಂತ ಕುಡಿತೀವಿ. ಫಾರ್ಚುನೇಟ್ಲಿ ಇದು ಸ್ಲೋ ಪಾಯ್ಸನ್, ಹಾಗಾಗಿ ಏನು ತಕ್ಷಣ ಆಗಲ್ಲ. ಸೊ ಸಾಧ್ಯವಾದ ಮಟ್ಟಿಗೆ ನಾವು ಬಾಟಲ್ಡ್ ವಾಟರಿಂದ ಹೊರಗೆ ಬರಬೇಕು, ಅದೇ ಗಾಜಿನ ಬಾಟಲ್ಗೆ ಹೋಗ್ಬೇಕು. ಇನ್ನೂ ಒಂದು ಮೌಢ್ಯ ಅಂದರೆ ಮೇಡಮಿಂದನೇ, ಮೇಡಮ್ ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದೀನಿ ನಾನು. ಅಂದರೆ ಸೊ ಅದೊಂದು ಅವೇರ್ನೆಸ್ ಆದಂಗೂ ಆಗುತ್ತೆ. ಸೊ ಆ ಪ್ಲಾಸ್ಟಿಕ್ಕು ಅದರಲ್ಲಿ ಈ ಶೈನಿಂಗ್ ಕವರ್ ಇದೆಯಲ್ಲ, ಇದು ಲೆಡ್ ಒಂದು ಸೈಡ್, ಇದು ಮಲ್ಟಿ ಲೇಯರ್ ಪ್ಲಾಸ್ಟಿಕ್ ಅಂತ ಹೇಳ್ತೀವಿ. ಇದು ಒಂದು ಕಲರ್ ಸಿಲ್ವರ್ ಕೋಟ್ ಇದೆ, ಇನ್ನೊಂದು ಕಡೆ ಕಲರ್ ಇದೆ. ಸೊ ಇದರಲ್ಲಿ ಲೆಡ್ ಇರುತ್ತೆ madam. So it's very dangerous. ಇದನ್ನು ಸರಿಯಾದ ರೀತಿ ಮತ್ತೆ ರೀಸೈಕ್ಲಿಂಗ್ ಹೋಗಲಿಲ್ಲ ಅಂದರೆ ಏನಾಗುತ್ತೆ, ಪರಿಸರವನ್ನು ಹಾಳು ಮಾಡ್ತಾ ಹೋಗುತ್ತೆ. ಆ ಹಂಗಾಗಿ ಆಲ್ಟರ್ನೇಟ್ ಇದೆಯಾ, ಏನು ಬೇಕಾದ್ರೂ ಸಸ್ಟೈನೇಬಲ್ ಆಲ್ಟರ್ನೇಟಿವ್ ಹೋಗಬೇಕು. ಸಾಧ್ಯವಾದ ಮಟ್ಟಿಗೆ ಇಂಥವನ್ನ ಅವಾಯ್ಡ್ ಮಾಡ್ತಾ ಹೋಗ್ಬೇಕು. ಯಾಕೆಂದರೆ ಈಗ ಮ್ಯಾಕ್ಸಿಮಮ್ ನಾವು ಬಳಸಿದ್ದೀವಿ. ಸೊ ಇದನ್ನು ಝೀರೋ ವೇಸ್ಟ್ ಇವೆಂಟ್ ತರಕ್ಕಾಗೋದು ಅಂದರೆ, ಯಾಕೆಂದರೆ ಮೇಡಮ್ ಮನಸ್ಸಿಗೆ ಬಂದರೆ ಇದೊಂದು ಕ್ರಾಂತಿ ಆಗ್ಬೋದು ಅಂತ ನಾನು ಇದನ್ನು ಹೇಳ್ತಾ ಇದ್ದೀನಿ. ಸೊ ಒಂದು ಝೀರೋ ವೇಸ್ಟ್ ಇವೆಂಟ್ ಆಗ್ಬೋದು, ಸಸ್ಟೈನೇಬಲ್ ಇವೆಂಟ್ ಆಗ್ಬೋದು. ಜೊತೆಗೆ ಈ ಅದೇ ಬೊಕ್ಕೆ ಕೊಡೋದ್ರಲ್ಲಿ, ಹೂವಿನಲ್ಲಿ, ಅಂದರೆ ಪ್ಲಾಸ್ಟಿಕ್ ಎಲ್ಲೆಲ್ಲಿ ಬೇಕೋ ಅಲ್ಲಿ ನಾವು ಪ್ಲಾಸ್ಟಿಕ್ಕನ್ನು ಬಳಸ್ತಾ ಹೋಗ್ಬೇಕು ಅಂತ. ಕಸದ ಸಮಸ್ಯೆಗೆ ಮೂಲ ಕಾರಣ ಪ್ಲಾಸ್ಟಿಕ್. ನಾವು ಕೂತಿರೋ ಚೇರು, ನಾವು ಒಂದು ಬಟ್ಟೆ ಹಾಕೊಂಡಿದ್ರೆ ಅದರಲ್ಲಿ ಪ್ಲಾಸ್ಟಿಕ್ ಇದೆ. ಅಂದರೆ ಎಲ್ಲೆಲ್ಲಿ ಸಾಧ್ಯನೋ ಪ್ಲಾಸ್ಟಿಕ್ ದುರ್ಬಳಕೆನ ನಾವು ಕಡಿಮೆ ಮಾಡ್ತಾ ಹೋದರೆ ಕಸದ ಸಮಸ್ಯೆ ನ್ಯಾಚುರಲ್ ಆಗಿ ಸಾಲ್ವ್ ಆಗ್ತಾ ಹೋಗುತ್ತೆ. ಸಮಸ್ಯೆಗೆ ಮೂಲ ಕಾರಣ ಪ್ಲಾಸ್ಟಿಕ್ ಏನಕ್ಕಾಗಿದೆ ಅಂದರೆ ಯೂಸ್ ಆ್ಯಂಡ್ ಥ್ರೋ ವಸ್ತುಗಳು ಪ್ಲಾಸ್ಟಿಕ್ನಲ್ಲಿ ಪ್ಯಾಕೇಜ್ ಆಗಿ ಬರ್ತಾ ಇದೆ. ಸೊ ಆ ಪ್ಲಾಸ್ಟಿಕ್ ಕವರ್ ಎಸೆದಾಗ ಆ ಭೂಮಿನಲ್ಲಿ ಅದು ಕರಗಲ್ಲ, ಮೈಕ್ರೋ ಪ್ಲಾಸ್ಟಿಕ್ ಆಗಿ ಮಣ್ಣಿನ ಕಣಗಳಿಗೆ ಸೇರ್ತಾ ಇದೆ. ಹಿಂದೆ ಎಲ್ಲ ನಾವು ಕಸನ ಎಸೆದ್ರೆ ಅದು ಗೊಬ್ಬರ ಆಗೋದು. ಈಗ ಕಸ ಎದ್ರೆ ಯಾವುದು ನಾವು ಮ್ಯಾಕ್ಸಿಮಮ್ ಅದರಲ್ಲಿ ಪ್ಲಾಸ್ಟಿಕ್ ಅಂಶ ಇರೋದ್ರಿಂದ ಅದು ಕರಗ್ತಾ ಇಲ್ಲ, ಅದು ಗೊಬ್ಬರ ಆಗ್ತಾ ಇಲ್ಲ. ಸೊ ಈ ನಿಟ್ಟಿನಲ್ಲಿ ಕಸದ ಸಮಸ್ಯೆ ತುಂಬ ದೊಡ್ಡ ಬೃಹದಾಕಾರದ ಸಮಸ್ಯೆ. ನನಗೆ ಒಂದು ಖುಷಿ ವಿಚಾರ ಅಂದರೆ ಇವತ್ತು ಮೇಡಮ್ ಜೊತೆ ಶೇ ಸ್ಟೇಜ್ ಶೇರ್ ಮಾಡೋ ಒಂದು ಅವಕಾಶ ಸಿಕ್ತು ಅಂದರೆ, ಜೊತೆಗೆ ಅವ್ರ ಪೇಪರ್ ನನ್ನ ಒಂದು ಆರ್ಟಿಕಲ್, ನನ್ನ ಬಗ್ಗೆ ಒಂದು ಆರ್ಟಿಕಲ್ ಮಾಡಿದರು, ಈಗಿರ್ತಾರೆ ನೋಡಿ ಅಂತ. ಸೊ ಒಂದು definitely I feel it is a very good opportunity madam ಒಂದು ಕಾಂಟ್ಯಾಕ್ಟ್ ಸಿಕ್ಕಿರೋ ಅಂಥದ್ದು. ಪ್ರಕಾಶ್ ಸರ್ದು ಗುಡ್ಡದ ಭೂತ ಧಾರಾವಾಹಿ ನೋಡ್ಕೊಂಡು ಬೆಳೆದಿದ್ದು ನಾವು. ಇವತ್ತು ನಿಮ್ಮ ಒಂದು ಒಡನಾಡ ಒಡನಾಟದಿಂದ ಅವ್ರನ್ನ ಒಂದು ಭೇಟಿಯಾಗೋ ಒಂದು ಸಂದರ್ಭ ಬಂತು. ಅಂದರೆ ಇದು ಒಂದು ಪಾಸಿಟಿವ್ ವೈಬ್ ಅಂತ ಅನ್ಕೋತೀನಿ. ನನ್ನ ವಿಚಾರಗಳು ಜನಗಳಿಗೆ ಜಾಸ್ತಿ ರೀಚ್ ಆಗ್ತಾ ಹೋದಂಗೆ ಖಂಡಿತ ಒಂದು ರೆವಲ್ಯೂಷನ್ ಆಗಲಿಕ್ಕೆ ಸಾಧ್ಯ. ಸೊ ನಮ್ಮ ಕಂಪ್ನಿ ಹೆಸರು ಕ್ಲೀನ್ ರೆವಲ್ಯೂಷನ್ ಇಂಡಿಯಾ ಅಂತ, ಅಂದರೆ ಸ್ವಚ್ಛತಾ ಕ್ರಾಂತಿ ಭಾರತ ಅಂತ. ಅದಕ್ಕೆ ಒಂದು ಡೆಫಿನೆಟ್ ಆಗಿ ಇವತ್ತಿನ ಬುಕ್ಕಿಗೆ ಹೇಗೆ ರಿಲೇಟ್ ಮಾಡ್ಕೋತೀನಿ ಅಂದರೆ, ಆ ಸ್ವಾಮೀಜಿ ಏಕಗಮ್ಯನಂದೇ ಈಗ ಬೆಳಗಾಮಲ್ಲಿದ್ದಾರೆ, ನಿಜಲಿಂಗೇಶ್ವರ ಸ್ವಾಮೀಜಿ ಅಂತ. ಅವರು ಮಂಗಳೂರಿಂದ ಬೆಳಗಾಂಗೆ ಹೋದ ತಕ್ಷಣ ಬೇರೆ ಒಂದು ಮಠಕ್ಕೆ ಹೋದ್ರು, ಅಲ್ಲೂ ಕೂಡ ತಕ್ಷಣವೇ ಅವರು ಒಂದು way waste management S W M ಸೈಟನ್ನು ಮಾಡಿದ್ದಾರೆ ಮೇಡಮ್. ಅಂದರೆ ಒಬ್ಬ ಸ್ವಾಮೀಜಿ ಮನಸ್ಸು ಮಾಡಿದ್ರೆ ಎಷ್ಟು ಅದ್ಭುತ ಕೆಲಸಗಳನ್ನ ಮಾಡ್ಬೋದು ಅನ್ನೋದು ಖಂಡಿತ ಅವರೇ ಒಂದು ದೊಡ್ಡ ಉದಾಹರಣೆ. ಮುಂದಿನ ದಿನಗಳಲ್ಲಿ ಅವ್ರನ್ನೂ ಕೂಡ ಮೇಡಮ್ಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಸೊ ಆ ವಿಚಾರಗಳು ತಲುಪಬೇಕು. ಸೊ ಖಂಡಿತ ಹೀಗೆ ತಪ್ಪು ಕೆಲಸ ಮಾಡ್ತಾ ಇರೋರನ್ನ ನಾವು ಸಮಾಜದ ಮುಂದೆ ಬೆತ್ತಲೆ ಮಾಡಲೇಬೇಕು. ಆ ಕಾಲ ಖಂಡಿತ ಬಂದೆ. ನಿನ್ನೆ ನಾವು ಒಂದು ಗಾಂಧಿ ಭವನದಲ್ಲಿ ಪರಿಸರವಾದಿಗಳದ್ದು ಒಂದು ಸಮಾವೇಶ ಇತ್ತು ಮೇಡಮ್, ಪರಿಸರಕ್ಕಾಗಿ ನಾವು ಅಂತ. ಅಲ್ಲಿ ಇದೇ ಡಿಸ್ಕಷನ್ ನಡೀತಾ ಇತ್ತು. ನಾವೆಲ್ಲ ಹಿಂಗೆ ಪರಿ ಅಲ್ಲಿ ಪರಿಸರ ಪ್ರೇಮಿಗಳು ಒಂದು ನೂರು ಜನ ಇದ್ವಿ. ನಾವೆಲ್ಲರೂ ಅವರವರ ರೀತಿಯಲ್ಲೇ ಕೆಲಸ ಮಾಡೋದು ಅಂತ. ನಾವು ಬರೀ ನಾವು ನಾವೇ ಬಾಯಿ ಬಡ್ಕೊಂಡ್ರೆ ಈ ಸಮಸ್ಯೆ ಸಾಲ್ವ್ ಆಗೋದು ಹೇಗೆ ಅಂತ. ಈಗ ಎಕ್ಸ್ಪ್ಲಾಯ್ಟ್ ಮಾಡೋರು ಮಾಡ್ತಾನೆ ಇದ್ದಾರೆ, ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಅವರು ಅವರ ಕೆಲಸನ ಚೆನ್ನಾಗಿ ಮಾಡ್ಕೋತಾ ಇದ್ದಾರೆ. ಬಟ್ ಯಾರು ಇದ್ರ ಬಗ್ಗೆ ತಲೆ ಕೆಡಿಸ್ಕೋತಿಲ್ಲ. ಸುಮ್ಮನೆ ತಲೆ ಕೆಡಿಸ್ಕೊಳ್ಳೋ ಅಂಥವ್ರ ಹತ್ರ ಪವರ್ ಇಲ್ಲ, ಪವರ್ ಇಲ್ಲ, ಇಲ್ಲ ದುಡ್ಡಿಲ್ಲ. ಈಗ ನನಗೆ ತುಂಬ ದೊಡ್ಡ ಕನಸಿದೆ, ಅಷ್ಟು ಕನಸನ್ನ ನಾನು ಗ್ರೌಂಡಿಗೆ ತರೋ ಅಷ್ಟು ನನ್ನ ಹತ್ರ ಒಂದು ಆರ್ಥಿಕತೆ, ಆರ್ಥಿಕವಾಗಿ ನಾನು ಸಬಲನಾಗಿಲ್ಲ. ಅದೇ ರೀತಿ ನನ್ನ ಹತ್ರ ಒಂದು ರಾಜಕಾರಣಿಯಾಗಿ ಒಂದು ಪವರ್ ಇಲ್ಲ. ಸೊ ಇದು ಎಲ್ಲರೂ ಸೇರಿ ಒಂದು ಸಮಾಜ ಅವರಿಗೆ ಒಂದು ನಮ್ಮ ನಮ್ಮ ನಮ್ಮಂಥವರ ಒಂದು ಕೈಯನ್ನು ಬಲಪ ಬಲಪಡಿಸಿದ್ರೆ ಖಂಡಿತ ಈ ಸಮಸ್ಯೆಗೆ ಒಂದು ದೊಡ್ಡ ಒಂದು ಸೊಲ್ಯೂಷನ್ ಕೊಡಲಿಕ್ಕೆ ಸಾಧ್ಯ. ಸೊ ಆ ನಿಟ್ಟಿನಲ್ಲಿ ನನಗೆ ಮೇಡಮ್ ಇವತ್ತು ಒಂದು ಸಣ್ಣ ಅವಕಾಶ, ಸಣ್ಣ ಅಲ್ಲ, ಇದು ನನಗೆ ದೊಡ್ಡ ಅವಕಾಶ, ನನಗೆ ಒಂದು ಆಪರ್ಚುನಿಟಿ ಕೊಟ್ಟರು. ಸೊ ಈ ಆಪರ್ಚುನಿಟಿನ ಬಳಸ್ಕೊಂಡು ಮುಂದಿನ ದಿನಗಳಲ್ಲಿ ಮೇಡಮ್ ಜೊತೆ ಖಂಡಿತ ಒಂದು ಸಮಾಜಕ್ಕೆ ಈಗ ಸ್ವಾಮೀಜಿಗಳು ಹೇಗೆ ಕೆಟ್ಟದನ್ನು ಮಾಡ್ತಾ ಇದ್ದಾರೆ, ಅದರಲ್ಲಿ ಒಳ್ಳೇದ ಒಳ್ಳೇದನ್ನು ಮಾಡೋದನ್ನು ನಾವು ಹೇಗೆ ಮುಂಬ ಮುಂದಕ್ಕೆ ತರಬೇಕು ಅನ್ನೋದು, ಕೆಟ್ಟದನ್ನು ಮೇಡಮ್ ತೋರಿಸ್ತಾ ಇರ್ತಾರೆ ಅವ್ರ ಪೇಪರಲ್ಲಿ. ಯಾಕೆ ಅದು ತೋರಿಸ್ಬೇಕು, ಯಾಕೆ ಆಗ ನಾವು ಸಮಾಜ ಎಚ್ಚೆತ್ಕೊಳ್ಳುತ್ತೆ. ಅದೇ ರೀತಿ ಈ ಕೆಟ್ಟದ್ದು ನಾವೇನು ಮಾಡ್ತಾ ಇದ್ದೀವಿ, ಬರೀ ಬೇರೆಯವ್ರ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ರೆ ಆಗಲ್ಲ. ಸೊ ನಾವುಗಳು ಏನು ತಪ್ಪು ಮಾಡ್ತಾ ಇದ್ದೀವಿ, ಜನಗಳು ಒಬ್ಬ ಸಾಮಾನ್ಯ ನಾಗರಿಕನಾಗಿ ನಾನು ಹೇಗೆ ಎಚ್ಚೆತ್ತುಕೊಳ್ಬೇಕು ಅನ್ನೋದನ್ನ ಪ್ರತಿಯೊಬ್ಬರು ಗಮನಿಸಿದ್ರೆ, ಸೊ ನಮ್ಮ ಸಂಸ್ಥೆಯ ಒಂದು ಘೋಷಣೆ ಇದೆ, ನನ್ನ ಕಸ ನನ್ನದೇ ಹೊಣೆ ಅಂತ, ನನ್ನ ಕಸ ನನ್ನದೇ ಹೊಣೆ ಅಂತ. ಸೊ ಪ್ರತಿಯೊಬ್ಬರು ಆ ಹೊಣೆಯನ್ನ ಒತ್ಕೋಬೇಕು. ಹಾಗೆ ನಾವು ಏನು ತಪ್ಪು ಮಾಡ್ತೀವಿ ಅದನ್ನು ಸರಿ ಮಾಡ್ಕೋಬೇಕು. ಮತ್ತೆ ಸಮಾಜ ಸಮಾಜ ಆದರೆ ನಮ್ಮ ಸ ಸರ್ಕಾರ ಮತ್ತು ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳು, ಅವ್ರ ಕಡೆಯಿಂದ ಏನೇನು ಕೆಲಸ ಮಾಡಿಸ್ಕೋಬೇಕು ಆ ಕೆಲಸವನ್ನು ನಾವೆಲ್ಲರೂ ಒಕ್ಕೊರಲಿನಿಂದ ಒತ್ತಾಯ ಮಾಡಿ ಆ ಕೆಲಸ ತಗೊಂಡ್ರೆ ಖಂಡಿತ ಒಂದು ಸುಸ್ಥಿರ ಸಮಾಜ ಮತ್ತು ಸಸ್ಟೈನಬಲ್ ಎನ್ವೈರ್ಮೆಂಟ್. ಕನ್ನಡ ಕೆಲ್ ಕೆಲವು ಸಲ ಪಕ್ಕಾ ವರ್ಡ್ ಬರಲ್ಲ ನನಗೆ. ಸೊ ಒಂದು ಸಸ್ಟೈನಬಲ್ ಎನ್ವೈರ್ಮೆಂಟ್ನ ಕ್ರಿಯೇಟ್ ಮಾಡೋದಕ್ಕೆ ಸಾಧ್ಯ. ಸೊ ಇವತ್ತಿನ ಒಂದು ಕಾರ್ಯಕ್ರಮ ಅದಕ್ಕೆ ಮುನ್ನುಡಿಯಾಗಲಿ ಅಂತ ನಾನು ಆಶಿಸ್ತಾ, ಮುಂದಿನ ದಿನಗಳಲ್ಲಿ ಆಯ್ ಬೆಂಗಳೂರು ನನ್ನ ಜೊತೆ ಖಂಡಿತ ಇರುತ್ತೆ. ಸೊ ಅವ್ರ ಜೊತೆ ನಾವು ಕೂಡ ಇರ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಇಲ್ಲ ಇಲ್ಲ, ಚೆನ್ನಾಗಿತ್ತು.
ಪುಸ್ತಕ ಬಿಡುಗಡೆ ಮಾಡಿಕೊಟ್ಟಂತಹ ಪ್ರಕಾಶ್ ರಾಜ್ ಸರ್ ಹೋದರು. ಭಾವನಾ ಮ್ಯಾಮ್ ಹಾಗೂ ಚಂದ್ರಶೇಖರ್ ಸರ್ ತುಂಬ ಚೆನ್ನಾಗಿ ಮಾತಾಡಿದ್ರಿ, ತುಂಬ ಮಾಹಿತಿ ಸಿಕ್ತು ನಮಗೆ ಇದ್ರ ಬಗ್ಗೆ. ಸೊ ನಿಮಗೂ ಕೂಡ ಧನ್ಯವಾದಗಳು. ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀರಾ. ನಿಮ್ಮ ಜೊತೆ ಇನ್ನಷ್ಟು ಜನ ಈ ಇದಕ್ಕೆ ಸೇರಲಿ ಅಂತ ಆಶಿಸ್ತೀನಿ. So thank you so much to both of you. Thank you, thank you everyone.